ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಶಾಲಾ ಕಾಲೇಜು ದಿನಗಳು ಭಾಳ ಆತ್ಮೀಯರಾಗಿ ಒಂದು ನಾಲ್ಕು ಜನ ಸ್ನೇಹಿತರಿರ್ತಾರೆ. ಆ ಸ್ನೇಹಿತರು ತಮ್ಮ ಶಾಲಾ ಕಾಲೇಜುಗಳ ಅವಧಿಗಳಲ್ಲಿ ಭಾಳ ತುಂಟರು, ತರಲೆಗಳು ಎಲ್ಲ ಥರ ಮಾಡಿರ್ತಾರೆ. ಬಟ್ ಒಳ್ಳೆ ವಿದ್ಯಾರ್ಥಿಗಳು. ಕ್ರೀಡೆಯಲ್ಲಾಗಲಿ, ಸಾಂಸ್ಕೃತಿಕವಾಗಲಿ, ಹಾಗೆ ಸಾಮಾಜಿಕವಾಗಲಿ, ವಿದ್ಯಾಭ್ಯಾಸಗಳಲ್ಲಾಗಲಿ ಎಲ್ಲೂ ಹಿಂದೆ ಉಳಿದಲೇ ಸದಾ ಮುಂದಿರ್ತಾರೆ. ಇಂಥ ಒಳ್ಳೆ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ ಅಂತ ಹೇಳ್ಬೋದು. ಅಷ್ಟು ವಿದ್ಯಾವಂತ ವಿದ್ಯಾರ್ಥಿಗಳು. ಆ ನಾಲ್ಕು ಜನ ಒಂದೇ ಸಮ ಓದ್ತಿರ್ತಾರೆ. ಕಾಲೇಜ್ ಎಕ್ಸಾಮ್ ಬಂತು, ಪ್ರಿಪೇರ್ ಆಗ್ತಾರೆ. ಒಬ್ಬನಿಗೆ ಆ ಸಂದರ್ಭದಲ್ಲಿ ಮನೆಯಲ್ಲಿ ತಂದೆ ಅನಾರೋಗ್ಯ, ತುಂಬ ಹಾಸ್ಪಿಟಲ್ ಸೇರ್ತಾರೆ. ತಾಯಿ ಯಾವ ಕಡೆಯೂ ಏನೂ ಮಾಡೋಕ್ಕಾಗೋದಿಲ್ಲ ಅಂಥ ಪರಿಸ್ಥಿತಿ. ಇವನು ತಂದೆ ನೋಡಬೇಕಾ, ಮನೆ ನೋಡಬೇಕಾ, ಕಾಲೇಜ್ ನೋಡಬೇಕಾ? ಮುಂದಿನ ಭವಿಷ್ಯದ ಒಂದು ಬುನಾದಿ ಅದು. ಏನು ಮಾಡಬೇಕು? ಸರಿ, ಏನೇ ಆಗಲಿ ಓದೋದಕ್ಕೆ ಫಸ್ಟು ಪ್ರಾಧಾನ್ಯತೆ ಕೊಡೋಣ ಅಂಥೇಳಿ ಅಮ್ಮನಿಗೆ ಮನವೊಲಿಸಿ, ನಾನು ಬಂದ್ಬಿಡ್ತೀನಮ್ಮ, ಎಕ್ಸಾಮ್ ಮುಗಿದ ತಕ್ಷಣ ಬಂದ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಕಾಲೇಜಿಗೆ ಹೊರಡ್ತಾನೆ. ಹೋಗಿ ಎಕ್ಸಾಮ್ ಬರೀತಾನೆ. ಊಟದ ಸಂದರ್ಭದಲ್ಲಿ ಆ ಮಾಹಿತಿಯನ್ನು ಸ್ನೇಹಿತರಿಗೆ ಹಂಚ್ಕೊಳ್ತಾನೆ. ಸ್ನೇಹಿತರು ಹೇಳ್ತಾರೆ, ಏನು ಭಯ ಬೀಳಬೇಡ, ನಾವೆಲ್ಲ ಒಟ್ಟಾಗಿ ಹೋಗೋಣ, ತಂದೆನ ಮಾತಾಡಿಸಿ, ನಾವು ನಮ್ಮ ಪೇರೆಂಟ್ಸ್ಗೆ ಹೇಳ್ತೀವಿ, ಏನಾಗುತ್ತೋ ಅದು ನಮ್ಮ ಕಡೆಯಿಂದ ನಾವು ಹೆಲ್ಪ್ ಮಾಡ್ತೀವಿ, ನಿನ್ನ ಎಕ್ಸಾಮ್ ಆರಾಮಾಗಿ ಬರೀ ಅಂಥೇಳಿ ಬೆಂತಟ್ತಾರೆ. ಅಂಥ ಸ್ನೇಹಿತರು ಎಷ್ಟು ಜನ ಸಿಗ್ತಾರೆ? ಬಾ, ಬಾರ್ಗೆ ಹೋಗೋಣ, ಪಬ್ಗೆ ಹೋಗೋಣ, ಕ್ಲಬ್ಗೆ ಹೋಗೋಣ ಅನ್ನೋವಂಥ ಪೀಳಿಗೆ ಇವತ್ತು. ಇಂಥ ಪೀಳಿಗೆಯಲ್ಲಿ ಇಂಥ ಅಪರೂಪದ ಒಂದು ಗೆಳೆತನ. ಓಕೆ, ಆಯಿತು, ಎಕ್ಸಾಮ್ ಬರೆದ್ರು, ಆಮೇಲೆ ಹೋದರು, ತಂದೆ ನೋಡಿದ್ರು, ತಾಯಿಗೆ ಸಮಾಧಾನ ಹೇಳಿದ್ರು. ಓಕೆ, ಆಮೇಲೆ ಸ್ನೇಹಿತರು ಸಹಾಯನೂ ಮಾಡಿದ್ರು ಅವ್ರ ಪೇರೆಂಟ್ಸ್ ಕಡೆಯಿಂದ. ಒಳ್ಳೆಯದಾಯಿತು. ಅವ್ರ ತಂದೆ ಡಿಸ್ಚಾರ್ಜ್ ಆದರು. ಸಣ್ಣ ಹಂಗೆ ನಡ್ಕೊಳ್ತಾ ಬಂತು. ಆಮೇಲೆ ರಿಸಲ್ಟ್ ಬಂತು. ರಿಸಲ್ಟ್ ದಿವಸ ಎಲ್ಲ ಸೇರಿದ್ರು. ಎಲ್ಲ ಒಳ್ಳೆ ಮಾರ್ಕ್ಸು, ಎಲ್ಲ ಒಳ್ಳೆ marks, up to ninety percent ಮೇಲೇ. ಬಡ ವಿದ್ಯಾರ್ಥಿ ಇದ್ನಲ್ಲ, ಅವ್ರ ತಂದೆ ಹುಷಾರಿರಲಿಲ್ಲ, ತಾಯಿ ಒಂದು ರೀತಿ ಮಂಕಾಗೋಗಿದ್ರು, ಆದರೂ ಕೂಡ ಎಕ್ಸಾಮ್ ಬರ್ದ ಅಂತ. ಆ ವ್ಯಕ್ತಿ ತೊಂಬತ್ತೊಂಬತ್ತು ಪರ್ಸೆಂಟ್ ತೆಗೆದಿದ್ದ.
ಅಂದರೆ ವಿದ್ಯೆಯೊಳಗೆ ಆಸಕ್ತಿ ಎಷ್ಟಿತ್ತು ಅಂತ. ಆ ಮೂವರು ಅವನ್ನ ಎತ್ಕೊಂಡು ಕೊಂಡಾಡ್ಬಿಟ್ರು. ಅಂದರೆ ಒಂದು ಸಂಬಂಧ ಅಂತ ಇರ್ತೈತೆ. ಸಂಬಂಧ ಯಾವುದು, ಯಾವ ಥರ, ಯಾವ ಸಂಬಂಧಕ್ಕೆ ಬೆಲೆ ಕೊಡಬೇಕು ನೋಡಿ. ಸಂಬಂಧ ಅಂದಿದ ತಕ್ಷಣ ಒಡ ಹುಟ್ಟಿದವರು, ರಕ್ತ ಸಂಬಂಧ, ಮತ್ತು ಬಂಧು ಬಳಗದ ಸಂಬಂಧ, ಹಾಗೆ ನೆಂಟರ ಸಂಬಂಧ, ಇಷ್ಟರ ಸಂಬಂಧ, ಸ್ನೇಹಿತರ ಸಂಬಂಧ, ಸೋದರಗಳ ಸಂಬಂಧ, ಸೋದರಿಯರ ಸಂಬಂಧ, ಈ ರೀತಿ ಸಂಬಂಧಗಳು ಬೆಳೀತಾ ಹೋಗ್ತವೆ. ಆದರೆ ಮಹತ್ವ ಎಲ್ಲಿ ಕೊಡಬೇಕು ಅಂತಂದರೆ ನಾವು ನಿಜವಾಗ್ಲೂ ಸ್ನೇಹ ಸಂಬಂಧ ಅಂತ ಇರ್ತೈತೆ. ನಾವು ಎಲ್ಲಿ ಏನೂ ಹಂಚ್ಕೊಳಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ, ಯಾರಿಗೂ ಹಂಚ್ಕೊಳಕ್ಕಾಗದೇ ಇರೋಂಥ ಮಾಹಿತಿಗಳನ್ನ ಸ್ನೇಹಿತರ ಹತ್ರ ಹಂಚ್ಕೊಳ್ತೀವಿ. ಸ್ನೇಹಿತರ ಹತ್ರ ಹಂಚ್ಕೊಳ್ತೀವಿ ಅಂತಂದರೆ ಸ್ನೇಹಿತರು ಅದಕ್ಕೆ ಸೂಕ್ತ ವ್ಯಕ್ತಿ ಅಂತ ಮಾತ್ರ ಅರ್ಥ. ಹಾಗೆ ಸ್ನೇಹಿತರು ಯಾವುದೇ ಕಾರಣಕ್ಕೂ ಯಾವುದನ್ನೂ ಬಿಟ್ಕೊಡೋದಿಲ್ಲ, ಯಾರನ್ನೂ ಬಿಟ್ಕೊಡೋದಿಲ್ಲ. ಸ್ನೇಹ ಅಂತ ಬಂದಾಗ ಸ್ನೇಹನೇ ಬದ್ಧತೆ. ಆ ಬದ್ಧತೆ ಅಡಿಯಲ್ಲೇ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇದು ಹೀಗಾದಾಗ ಓಕೆ, ರಿಸಲ್ಟ್ ಬಂತು, ಎಲ್ಲ ಇದಾಯಿತು. ಆಮೇಲೆ ಈ ಹುಡುಗನ ಹತ್ರ ಕಾಸಿರಲಿಲ್ಲ. ಏಯ್ ಪಾರ್ಟಿ ಕೊಡಿಸು, ನನ್ನ ಹತ್ರ ಕಾಸಿಲ್ಲ. ಏಯ್ ಕಾಸು ನೀನು ಕೊಡಬೇಡ, ನೀನು ಏನು ತಿನ್ನಬೇಕು ಏನು ಕೊಡಿಸ್ಬೇಕು ಅಂತ ನೀನು ಡಿಸೈಡ್ ಮಾಡು. ಓಕೆ, ಅವನೆಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾನೆ, ಒಂದು ಪಾನಿಪುರಿ ಮಸಾಲೆ ಪುರಿ ಅಷ್ಟೇ. ಓಕೆ, ಅದಾದಮೇಲೆ ಎಕ್ಸ್ಟ್ರಾ ಕೇಕು ಇನ್ನೊಂದು ಮತ್ತೊಂದು ಇವ್ರು ಮಾಡ್ತಾರೆ. ಆ ಎಲ್ಲ ಖರ್ಚು ಕೊಡಿ ಹುಡುಗರು ನೋಡ್ಕೊತಾರೆ. ಆಮೇಲೆ ಹೇಳ್ತಾರೆ, ನಾವಿದೆಲ್ಲ ಆದಮೇಲೆ ಈಗ ಕಾಲೇಜು ಜೀವನ ಮುಗೀತು, ನಾನು ಮುಂದಕ್ಕೆ ಓದ್ತೀನೋ ಇಲ್ವೋ, ಸಮ್ ಮನೇಲಿ ಸಮಸ್ಯೆಗಳು ಜಾಸ್ತಿ ಇದೆ, ನಾನು ಕೆಲಸ ಹುಡುಕ್ತೀನಿ ಅಂದಾಗ ಇನ್ನೊಬ್ಬ ಹೇಳ್ತಾನೆ, ನನಗೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇನ್ನು ಮುಂದಕ್ಕೆ ಹೋಗೋದು ಓದೋದಕ್ಕೆ, ಏನೋ ಒಂದು ಮಾಡ್ತೀನಿ. ಸರಿ, ಹಿಂಗೆ ಎಲ್ಲ ಇವರು ಅವ್ರವ್ರ ಅನಿಸಿಕೆಗಳನ್ನ ಹೇಳ್ಕೊಂಡು ನಾವು ನಮ್ಮ ಪೇರೆಂಟ್ಸ್ಗಳ ಹತ್ರ ಮಾತಾಡ್ಕೊಳ್ತೀವಿ. ನೆಕ್ಸ್ಟ್ ನಾವು ಮತ್ತೆ ಇದೇ ಕಾಲೇಜ್ ಹತ್ರ ನಾವು ಬರೋಣ, ಈ ಜಗಲಿ ಮೇಲೆ ಕೂತ್ಕೊಂಡು ಪಾನಿಪುರಿ ತಿನ್ಕೊಳ್ತಾ ಒಂದಷ್ಟು ಹರಟೆ ಹೊಡೆಯೋಣ. ಹಾಗೆ ಏನು ಈ ನಮ್ಮ ಇಪ್ಪತ್ತೈದು ಮೂವತ್ತು ವರ್ಷದ ಒಂದು ಪಯಣ ಏನಿದೆ, ಇಲ್ಲಿ ಏನೇನು ಏರಿಳಿತಗಳು ನಾವು ನೋಡಿದ್ದೀವಿ ಅವೆಲ್ಲ ಹಂಚ್ಕೊಳ್ಳೋಣ. ಇದು ನಮ್ಮ ಭೇಟಿ ಇನ್ನು ಮುಂದೆ ಅನಿವಾರ್ಯತೆನೋ ಅಥವಾ ಜೀವನಕ್ಕೆ ಅನುಗುಣವಾಗಿನೋ ಗೊತ್ತಿಲ್ಲ. ನಮ್ಮ ನಮ್ಮ ಬದುಕನ್ನು ಕಂಡುಕೊಳ್ಳೋಂಥ ದಿನ, ಯಾರ್ಯಾರು ಯಾವ್ಯಾವ ಕಡೆ ಇರ್ತೀವಿ ಗೊತ್ತಿಲ್ಲ. ಮೂವತ್ತು ವರ್ಷ ಕರೆಕ್ಟಾಗಿ ಇದೇ ಡೇಟು, ಇದೇ ಟೈಮು, ಇದೇ ಇದರಲ್ಲಿ ನಾವು ಬಂದು ಸೇರೋಣ ಮೂವತ್ತು ವರ್ಷಕ್ಕೆ ಕರೆಕ್ಟಾಗಿ ಅಂಥೇಳಿ ಮಾತಾಡಿಕೊಂಡು ಹೊರಡ್ತಾರೆ.
ಅದಾದ ನಂತರ ಅವರ ಅವ್ರವ್ರ ಕೆಲಸ ಕಾರ್ಯಗಳು ನೋಡ್ಕೊತಾರೆ, ಅಲ್ಲಲ್ಲಿ ಇದಾಗ್ತಾರೆ, ಅವ್ರದ್ದು ಮದುವೆ ಆಗುತ್ತೆ, ಮಕ್ಕಳು ಏನೋ ಹಿಂಗೆ ನಡ್ಕೊತಾ ಹೋಗುತ್ತೆ. ಬಡವ ಏನು ಮಾಡ್ತಾನೆ, ಜಾಸ್ತಿ ಸ್ವಲ್ಪ ಕೆಲಸದ ಒತ್ತಡಗಳು ಆದರೂ ಕೂಡ ಅವನು ಒಂದು ಡೈರಿಯಲ್ಲಿ ಬರೆದು ಮಡಗ್ತಾನೆ ಅದನ್ನು. ಉಳಿದವರು ಮರೆಯೋದಿಲ್ಲ, ಯಾವುದು ಬರೆಯೋದು ಇಲ್ಲ. ಅವರು ಸಾಕಷ್ಟು ಸ್ಥಿತ್ಯವಂತರಾಗಿರ್ತಾರೆ. ಒಬ್ಬರು ಒಂದು ರೀತಿ ವ್ಯಾಪಾರದಲ್ಲಿ ತೊಡಕೊಂಡು ಅವರು ಬೆಳೆದಿರ್ತಾರೆ ಚೆನ್ನಾಗಿ. ಇವನು ಎಲ್ಲ ಪ್ರೈವೇಟ್ ಕಂಪ್ನೀಲಿ ಒಂದು ಕೆಲಸ ಹುಡ್ಕೊಂಡು ಇವನು ತಕ್ಕ ಸುಮಾರಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆರೇಳು ವರ್ಷ ಕಳೆದಿರ್ತೈತೆ, ಎಲ್ಲರಿಗೂ ಮದುವೆ ಆಗಿರುತ್ತೆ, ಒಂದಿಬ್ಬರಿಗೆ ಮಕ್ಕಳಾಗಿರ್ತೈತೆ, ಇನ್ನೊಂದಿಬ್ಬರು ಆಗಿರೋದಿಲ್ಲ. ಸರಿ, ಈ ಬಡವ ಏನು ಮಾಡ್ತಾನೆ, ಅವರೆಲ್ಲ ಕರೀತಾನೆ. ಇಲ್ಲ, ನಾವು ಮೂವತ್ತು ವರ್ಷ ಬಿಟ್ಟು ಸೇರಬೇಕು, ಇಲ್ಲ ಆ ಜಾಗ ಬೇಡ, ಮನೆಗೆ ಬನ್ನಿ. ಓಕೆ, ಮನೆಗೆ ಬಂದರು. ಸರಿ, ಏನೋ ಒಂದು ಒಳ್ಳೆಯ ಉಪಚಾರ ಮಾಡಿ ಅವ್ರಿಗೆ ಏನು ಮಾಡಬೇಕು ಮಾಡಿ ಕಳಿಸಿದ್ರು. ಹತ್ತು ವರ್ಷ ಕಳೆದೋಯ್ತು. ಇನ್ನು ಇಪ್ಪತ್ತು ವರ್ಷ ನಾವು ಒಬ್ರಿಗೊಬ್ರು ಇದು ಮಾಡೋಂಗಿಲ್ಲ, ಏನು ಎತ್ತ ಅಂತ ಮಾತಾಡ್ಕೊಳ್ಳೋಣ ಅಂಥೇಳಿ ಅಲ್ಲಿಂದ ಹೊರಡ್ತಾರೆ. ತುಂಬ ಆತ್ಮೀಯತೆಯಿಂದ ಬೀಳ್ಕೊಡ್ತಾರೆ. ಅದಾದ ನಂತರ ಇಪ್ಪತ್ತು ವರ್ಷ ಆದಮೇಲೆ ಅವರ ಕಾಲೇಜಿನ ಆವರಣದ ಹತ್ರ ಅದೇ ಪಾನಿಪುರಿ ಜಗಲಿ ಇರುತ್ತೆ. ಆ ಜಗಲಿ ಹತ್ರ ಬರ್ತಾರೆ. ಅದು ದೊಡ್ಡ ಹೋಟ್ಲಾಗಿರುತ್ತೆ. ಅಲ್ಲಿ ಕೇವಲ ಬರೇ ಪಾನಿಪುರಿ ಅಂತ ಇರೋದಿಲ್ಲ, ಚಾಟ್ಸ್ ಅಂತ ಬಂದಾಗ ಪ್ರತಿಯೊಂದು ಐಟಮು ಪ್ರತಿಯೊಂದು ರಾಯಲಾಗಿ ಮಾಡಿರ್ತಾರೆ. ಅದೊಂದು ರೀತಿ ಮಲ್ಟಿಪ್ಲೆಕ್ಸ್ ಬಿಲ್ಡಿಂಗ್ ಇದ್ದಂಗೆ ಇರ್ತೈತೆ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ವಿಶಾಲವಾದ ಆವರಣ ಈ ರೀತಿ ಮಾಡಿರ್ತಾರೆ. ಆಮೇಲೆ ಇನ್ನೊಂದು ಮರ್ತೋದೆ, ಪಾನಿಪುರಿ ಮಾರೋ ಜಾಗದಲ್ಲಿ ಒಬ್ಬ ಪ್ಲೇಟ್ ತೊಳಿತಾ ಇರ್ತಾನೆ. ಅವನು ಇವರನ್ನು ಗಮನಿಸ್ತಾ ಇರ್ತಾನೆ, ತಾನೆ ಇವ್ರ ಮಾತು ಕೇಳಿಸ್ಕೊಂಡಿರ್ತಾನೆ. ಇದು ಕಾಲಕ್ರಮೇಣ ಆಯಿತು, ಹತ್ತು ವರ್ಷ ಆಯಿತು, ಇಪ್ಪತ್ತು ವರ್ಷ ಆಯಿತು, ಮೂವತ್ತು ಬಂದು ಸೇರ್ತಾರೆ. ಇವಾಗ ವಿಚಾರಿಸಿದ್ರೆ ಇಲ್ಲಿ ಪಾನಿಪುರಿ ಅದೇ ಅಂಗಡಿನೇ ಇದು, ಭಾಳ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ ಅಂತ. ಸರಿ, ಓಕೆ, ಹೋಗಿ ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ಒಂದು ಟೇಬಲ್ಗೆ ಎರಡೇ ಚೇರು. ಇಲ್ಲ, ನಾವು ನಾಲ್ಕು ಜನ ಇದ್ದೀವಿ, ನಾಲ್ಕು ಚೇರ್ ಹಾಕಿ ಇನ್ನೊಂದು ಟೇಬಲ್ ಸೇರಿಸಿ ಆಯಿತು. ಅವ್ರಿಗೆ ಸ್ಪೆಷಲಾಗಿ ಟ್ರೀಟ್ ಮಾಡ್ತಾರೆ. ಆ ಓನರು ದೂರದಿಂದ ನೋಡ್ತಾ ಇರ್ತಾರೆ. ಆ ಓನರು ಅವನು ಸಪ್ಲೈಯರ್ ಬಂದು ಹೇಳ್ತಾನೆ, ಇದು ನಾವು ಎರಡು ಟೇಬಲ್ ಸೇರಿಸಿದ್ರೆ ಇಲ್ಲಿ ಇದಾಗುತ್ತೆ. ಏಯ್, ಅವರು ಏನು ಕೇಳ್ತಾರೆ ಅದನ್ನು ವ್ಯವಸ್ಥೆ ಮಾಡಿ, ಅವರು ಮಾತ್ರ. ಓಕೆ, ಎರಡು ಟೇಬಲ್ ಸೇರಿಸ್ತಾರೆ, ನಾಲ್ಕು ಚೇರ್ ಹಾಕ್ತಾರೆ. ಅಷ್ಟೊತ್ತಿಗೆ ಇವ್ರಿವ್ರ ಮಕ್ಕಳು ಪ್ರೌಢಾವಸ್ಥೆಗೆ ಬಂದಿರ್ತಾರೆ. ಅವರು ಒಂದು ಲೆಕ್ಕಾಚಾರದಲ್ಲಿ ಅವರ ಒಂದು ಕಾಲ ಮೇಲೆ ಅವ್ರು ನಿಂತಿರ್ತಾರೆ, ಅವ್ರವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ಓಕೆ, ಬಂದಾದಮೇಲೆ ಒಬ್ಬರು ಬರ್ತಾರೆ, ಅದಾದಮೇಲೆ ಇನ್ನೊಬ್ಬರು, ಅವರಾದ್ಮೇಲೆ ಇನ್ನೊಬ್ಬರು, ಇವರು ಮೂರು ಸೇರಿ ಇವರು ಮೂವರು ಸೇರಿ ಮಾತಾಡ್ತಾ ಇರ್ತಾರೆ. ಆದರೆ ಅಲ್ಲಿ ಇನ್ನೊಬ್ಬರು ಬರೋದೇ ಇಲ್ಲ. ಸರಿ, ತಿಂಡಿ ಆರ್ಡ್ರ್ ಮಾಡ್ತಾರೆ, ಏನೋ ಅವ್ರು ಅಲ್ಲಿ ಸಿಗುವಂಥದ್ದು ಅಥವಾ ಇವ್ರಿಗೆ ಸೇರುವಂಥದ್ದು ಎಲ್ಲ ಆಯಿತು, ಮುಗೀತು. ಸಂಜೆ ಆಗೋಯ್ತು, ಕತ್ಲಾಯ್ತಾ ಬಂತು, ಬರಲಿಲ್ಲ. ಸರಿ, ಏನೋ ತೊಂದರೆ ಏನೋ ಅಂಥೇಳಿ ನಾವು ಬಿಲ್ ಕೊಡೋದಕ್ಕೆ ಹೋಗ್ತಾರೆ. ಪೇಮೆಂಟ್ ಆಗೋಗ್ಬಿಟ್ಟಿದೆ ನಿಮ್ಮ ಬಿಲ್ದು. ನಾವು ಬಿಲ್ಲೇ ಕೊಡಲಿಲ್ವಲ್ಲ, ಯಾವ ರೀತಿ ಪೇಮೆಂಟ್ ಆಯಿತು ಅಂತಂದಾಗ, ಇಲ್ಲ ಯಾರೋ ಒಬ್ಬರು ಬಂದು ಪೇಮೆಂಟ್ ಮಾಡಿಬಿಟ್ಟು ಹೋದರು ಅಂತ. ಸರಿ, ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಹುಡುಗ ಇಂಪಾರ್ಟೆಂಟ್ ಕಾರಲ್ಲಿ ಇರ್ತಾನೆ. ಬಿಟ್ಟು ಹೊರಗಡೆ ಬರ್ತಾ ಇದ್ದಂಗೆ ಇವನೇ ಕಾರ್ ಇಳಿದು ಸೀದಾ ಅವ್ರ ಹತ್ರ ಹೋಗಿ ಮೂವರೆಗೂ ಕಾಲಿಗೆ ಬೀಳ್ತಾನೆ. ಅವರು ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ. ಯಾರಪ್ಪ ನೀನು, ಯಾಕಪ್ಪ ಕಾಲಿಗೆ ಬೀಳ್ತಾ ಇದೆಯಾ ಏನೋ ಅಂದರೆ, ಫಸ್ಟು ಆಶೀರ್ವಾದ ಮಾಡಿ ಅಂತೇಳಿ ಅವ್ರ ಹತ್ರ ಆಶೀರ್ವಾದ ತಗೊಳ್ತಾನೆ. ತಗೊಂಡಾದಮೇಲೆ ಹೇಳ್ತಾನೆ, ನಮ್ಮ ತಂದೆಗೆ ಒಂದು ಒಳ್ಳೆ ಕನಸಿತ್ತು, ಒಳ್ಳೆ ದೊಡ್ಡ ಆಫೀಸರ್ ಆಗಬೇಕು ಅಂತ. ನಾನಿವತ್ತು ಸ್ಟೇಟ್ ಇರಿಗೇಷನ್ ಚೀಫ್ ಸೆಕ್ರೆಟರಿ ಆಗಿದ್ದೀನಿ, ಆದರೆ ನಮ್ಮ ತಂದೆನ ಉಳಿಸ್ಕೊಳ್ಳೋದಕ್ಕಾಗಲಿಲ್ಲ. ರೋಗದಿಂದ ಅಳ್ತಾಯಿದ್ರು. ಅವ್ರಿಗೆಲ್ಲ ಥರ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೆ. ಆದರೆ ಹೋದ ತಿಂಗಳಲ್ಲಿ ಅವರು ನನಗೆ ಹೇಳಿದ್ರು, ನೋಡು, ನಾನು ಸ್ನೇಹಿತರಿಗೆ ತುಂಬ ಬೆಲೆ ಕೊಡ್ತೀನಿ, ಅದರಲ್ಲೂ ನನಗೆ ಅತಿ ಮುಖ್ಯವಾದಂಥವರು ಒಂದು ಮೂರು ಸ್ನೇಹಿತರು. ಅವ್ರಿಗೆ ನಾವೆಲ್ಲ ಮಾತಾಡ್ಕೊಂಡಿದ್ವಿ, ಒಂದು ಮಾತು ಕೊಟ್ಟಿದ್ದೆ. ಆ ಟೈಮ್ಗೆ ನಾನು ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನೀನು ದಯವಿಟ್ಟು ಅವ್ರನ್ನ ಹೋಗಿ ಸೇರಿ ಅವ್ರ ಆಶೀರ್ವಾದ ತಗೋ, ನಾನಿದ್ದರೆ ನಾನೇ ಹೋಗ್ತೀನಿ ಅಂತ ಒಂದು ಮಾತು ಹೇಳಿದ್ರು. ಆದರೆ ನಾನು ಅವತ್ತು ಮನೆಗೆ ಇರಬೇಕಿತ್ತು, ಇಲ್ಲ ನೀನು ಕೆಲ್ಸಕ್ಕೆ ಹೋಗುವಂತ ಬಲವಂತ ಮಾಡಿ ಕಳಿಸಿದ್ರು ನನಗೆ. ಕೆಲ್ಸಕ್ಕೆ ಹೋಗಿ ಬರೋದ್ರೊಳಗೆ ನನ್ನ ತಂದೆ ಮಲಗಿದ್ದವರು ಹಾಗೆ ಪ್ರಾಣತ್ಯಾಗ ಮಾಡಿಬಿಟ್ಟಿದ್ದಾರೆ. ಇದು ಆ ಮೂವರಿಗೂ ದೊಡ್ಡ ಆಘಾತ. ಅಂದರೆ ನನ್ನ ಪ್ರಾಣ ಸ್ನೇಹಿತ ನಾನು ಬಿಟ್ಟು ಹೋಗ್ಬಿಟ್ನಲ್ಲ, ನಾವು ಯಾಕೆ ಇಪ್ಪತ್ತು ವರ್ಷ ಟೈಮ್ ಕೊಟ್ವಿ, ಅವ್ನು ಹಂಗೂ ಏಳೆಂಟು ವರ್ಷ ಹತ್ತು ವರ್ಷದ ಅವಧಿ ಒಳಗಡೆನೇ ಒಂದು ಸಲ ಕರೆದು ನಮಗೆ ಉಪಚಾರ ಮಾಡ್ದ. ಅದಾದಮೇಲೆ ನಾವು ಯಾಕೆ ವಾರ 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 ಸೇರಬಾರ್ದಾಗಿತ್ತು, ನಾವು ತಪ್ಪು ಮಾಡಿದ್ವಿ ಅಂತ ಗೊಳೋ ಅಂತ ಅಳ್ತಾರೆ. ಆ ಹುಡುಗರ್ನ ಹಿಡ್ಕೊಂಡು ಅಳ್ತಾರೆ. ಅದಾದಮೇಲೆ ಈ ಸ್ನೇಹ ಸಂಬಂಧ ಇಲ್ಲಿ ಮುಗಿಬಾರ್ದು, ಬಪ್ಪ ನಮ್ಮ ಮಕ್ಕಳ ಜೊತೆ ನೀವು ಸೇರಿಕೊಂಡು ಈ ಫ್ರೆಂಡ್ಶಿಪ್ನ ನೀವು ಹಂಗೆ ಮುಂದುವರಿಸ್ತಾ ಹೋಗಿ ಅಂಥೇಳಿ ಆ ಮಕ್ಕಳ ಜೊತೆ ಇವರು ಒಡನಾಟನ ಮತ್ತೆ ಬೆಳೆಸ್ಕೊಳ್ತಾ ಹೋಗ್ತಾರೆ. ಅಂದರೆ ಒಂದು ಸ್ನೇಹಕ್ಕೆ ಯಾವ ಮಟ್ಟದ ಒಂದು ಪ್ರಾಮುಖ್ಯತೆ ಕೊಡ್ಬೋದು ಅನ್ನೋದು ಈ ಒಂದು ಕಥೆಯ ಉಲ್ಲೇಖ. ದಯಮಾಡಿ ಸ್ನೇಹವನ್ನು ಮರಿಬೇಡಿ, ಸ್ನೇಹವನ್ನು ಕೊಲ್ಲಬೇಡಿ. ಸ್ನೇಹ ಕಾಯೋದು ಮಾತ್ರ ಗೊತ್ತು, ಕೊಲ್ಲೋದು ಗೊತ್ತಿಲ್ಲ. ಇವತ್ತು ಸ್ನೇಹದ ಹೆಸರಲ್ಲಿ ಬರೇ ಕೊಲೆ ಸುಲಿಗೆಗಳು ನಡೀತಾ ಇದೆ. ದಯವಿಟ್ಟು ನಿಲ್ಲಿಸಿ ಇವೆಲ್ಲ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.